ಇಲ್ಲಿ ಮಲಗಿರುವಂತಹ ಶ್ರೀ ರಂಗನಾಥ ಸ್ವಾಮಿ, ಆಂಜನೇಯ, ಸೂರ್ಯದೇವ, ಲಕ್ಷ್ಮಿ, ಹೀಗೆ ನಾನಾ ಥರದ ದೇವರ ವಿಗ್ರಹಗಳನ್ನು, ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಕೊಳ್ಬೋದಾದಂತಹ ದೇವರ ವಿಗ್ರಹಗಳನ್ನು ನಿಮ್ಮದೇ ಮನೆಯ ಹಳೆಯ ಪಾತ್ರೆಯಲ್ಲಿ ಮಾಡಿಕೊಡುವಂಥದ್ದು ಒಂದು ಪುರಾತನ ಕಸುಬಾಗಿದೆ. ಆದರೆ ಆಧುನಿಕತೆ, ತಂತ್ರಜ್ಞಾನ ಬೆಳೆದಂತೆ ಇಂತಹ ಪುರಾತನ ಕಸುಬುದಾರರು ಕಾಣೆಯಾಗ್ತಿದ್ದಾರೆ. ಭಾಳ ಹಿಂದೆ, ಬಹುಶಃ ನಮ್ಮ ಹೈಸ್ಕೂಲು ದಿನಗಳು ಇರಬೇಕಾಗ ಆವಾಗ ಇವರನ್ನು ನೋಡಿದ್ದೆ. ಆ ತದನಂತರ ಇವರೆಲ್ಲೂ ಕೂಡ ನೋಡಲಿಕ್ಕೆ, ಇವರು ಈ ವಿಗ್ರಹಗಳನ್ನ ಮಾಡ್ತಿರುವಂತಹ ಕಸುಬನ್ನು ಕಾಣಲಿಕ್ಕೆ ಸಾಧ್ಯವೇ ಆಗಿರಲಿಲ್ಲ. ಮೊನ್ನೆ ಇದ್ದಕ್ಕಿದ್ದಂಗೆ Tumkur ಇನ ಬೀದಿಯೊಂದರಲ್ಲಿ ಇವರು ನಮ್ಮ ಹಳೆಯ ಪಾತ್ರೆಯಲ್ಲಿ ದೇವರ ವಿಗ್ರಹಗಳನ್ನು ಮಾಡ್ತಿದ್ದನ್ನು ಕಂಡು ನಿಜಕ್ಕೂ ಆಶ್ಚರ್ಯ ಮತ್ತು ಸಂತೋಷ ಎರಡೂ ಒಟ್ಟಿಗೆ ಆಯಿತು. ಇವರನ್ನು ನೋಡಿದ ಕೂಡಲೇ ಮುಂದೆ ನಾನು ಎಲ್ಲಿಗೋ ಹೋಗಬೇಕಾಗಿತ್ತು, ಆದರೆ ಅದೂ ಮರ್ತೋಯ್ತು. ಯಾ ಯಾಕೆಂದರೆ ಇವ್ರ ಬಗ್ಗೆ ಒಂದು ವೀಡಿಯೋ ಮಾಡಬೇಕು, ನಮ್ಮ native nest ಯೂಟ್ಯೂಬ್ ಚಾನಲ್ಗೆ ತೋರಿಸ್ಬೇಕು ಅನ್ನೋ ಕಾರಣದಿಂದ ತಕ್ಷಣವೇ ಅಲ್ಲೇ ಒಂದಷ್ಟು ಹೊತ್ತಿದ್ದು ಈ ವಿಡಿಯೋವನ್ನು ನಿಮಗೋಸ್ಕರ ಮಾಡ್ಕೊಂಬಂದಿದ್ದೀನಿ. ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇವರು ದೇವರ ವಿಗ್ರಹಗಳನ್ನು ಮಾಡುವ ಆ ಪವಾಡವನ್ನು, ಆ ಮ್ಯಾಜಿಕ್ಕನ್ನು ನೀವು ನೋಡಲೇಬೇಕು. ಅದಕ್ಕೂ ಮುಂಚೆ ಈ ಪುರಾತನ ಕಸುಬುದಾರರನ್ನು ಮೆಚ್ಚಿದ್ದೀವಿ ಅನ್ನೋ ಕಾರಣಕ್ಕೂ ಒಂದು ಲೈಕ್ ಮಾಡಿ. ನೀವಿನ್ನೂ ನಮ್ಮ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಈ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ಹಾಗೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಕಳಿಸಿ. ಸ್ನೇಹಿತರೆ, ನಮ್ಮ ಮನೆಯ ಹಳೆಯ ಕಂಚು, ಹಿತ್ತಾಳೆ, ತಾಮ್ರ, ಕೊನೆಗೆ ಅಲ್ಯೂಮಿನಿಯಂ ಪಾತ್ರೆಯಲ್ಲೂ ಕೂಡ ಅದನ್ನು ಮುರಿದು ಕರಗಿಸಿ ಸುಂದರವಾದ ದೇವರ ವಿಗ್ರಹವನ್ನು ಮಾಡಿಕೊಡುವಂತಹ ಇವ್ರು ಯಾರು ಗೊತ್ತಾ? ಹಿಂದೆ ಕಲಾಯಿ ಸಾಬ್ರು ಅಂತ ಬರ್ತಿದ್ರಲ್ಲ ಮುಸ್ಲಿಮರು, ಅಂದರೆ ಮನೆಯಲ್ಲಿ ಹಿತ್ತಾಳೆ ಕಂಚು ಅವಕ್ಕೆ ಏನಾದ್ರು ಒಡೆದಿದ್ರೆ ಅವನ್ನ ರಿಪೇರಿ ಮಾಡಿಕೊಡ್ತಿದ್ರಲ್ಲ, ಆ ಸಮುದಾಯ, ಅಂದರೆ ಪಿಂಜಾರ ನದಾಪ ಅಂತಾರಲ್ಲ, ಆ ಸಮುದಾಯಕ್ಕೆ ಸೇರಿದಂಥವ್ರು ಇವರು. ಮೂಲತಃ ಇವ್ರದ್ದು ಗುಲ್ಬರ್ಗನಂತೆ. Tumkur ಇನಲ್ಲಿ ಬಂದು ಒಂದು ತಿಂಗಳು, ಹೆಚ್ಚು ಕಮ್ಮಿ ಒಂದು ಎರಡು ತಿಂಗಳು ಇರ್ತೀವಿ ಅಂತ ಹೇಳಿದರು. ನೋಡಿ, ಹಿಂದೂ ದೇವರ ವಿಗ್ರಹಗಳನ್ನು ಮಾಡಿಕೊಡೋರು ಮೂಲತಃ ಮುಸ್ಲಿಮರು. ಅಂದರೆ ಇವರು ಕಸುಬು ಕೂಡ ಇಲ್ಲಿಂದಲೂ ಕೂಡ ಇದೇ ಆಗಿದೆ. ಇಲ್ಲಿ ಈ ಕುಟುಂಬವೇ ವಿಗ್ರಹಗಳನ್ನು ಮಾಡುವ ಕಾಯಕದಲ್ಲಿ ತೊಡ್ಕೊಂಡಿದೆ. ಇಲ್ಲಿ ಇವರೇನು ವಿಗ್ರಹಗಳನ್ನು ಮಾಡ್ತಾರಲ್ಲ, ಅವ್ರ ಹೆಂಡ್ತಿ ಪಾಪ ಇನ್ನೂ ಚಿಕ್ಕ ಮಗು ಇದೆ, ಎದೆ ಹಾಲು ಕುಡಿತಾ ಇದೆ. ಹಾಲು ಕುಡಿಸ್ತಾನೆ ಕೂಡ ತಿದಿಯನ್ನು, ಅಂದರೆ ಆ ಏನು ಬೇಕು ಗಾಳಿ, ಅದು ಕಾಯ್ಲಿಕ್ಕೆ ಬೇಕಾದಂಥ ಗಾಳಿಯನ್ನು ತಿರುಗಿಸ್ತಾನೆ ಕೆಲಸ ಮಾಡ್ತಿದ್ದಾರೆ. ಈ ತುಂಬ ಚೆನ್ನಾಗಿ ಕಾದ ನಂತರ ಅದನ್ನು ಇಲ್ಲಿ ಇದೆಯಲ್ಲ ನೋಡ್ತಾ ಇದ್ದೀರಲ್ಲ, ಈ ಓಲ್ಗೆ ಬಿಡ್ತಾರೆ. ಈ ಓಲ್ಗೆ ಬಿಡೋದಕ್ಕೆ ಮೊದಲು ಏನು ಮಾಡಿರ್ತಾರೆ ಅಂದರೆ, ಆ ಪ್ರತಿಮೆಯನ್ನೇ ಇಟ್ಟು ಆ ನುಣ್ಣನೆಯ, ಅಂದರೆ ಕಾಫಿ ಪುಡಿ ಅಂತ ನುಣ್ಣನೆಯ ಮಣ್ಣಿನಲ್ಲಿ ಆ ಪ್ರತಿಮೆಯ ಗುರುತು ಮೂಡುವಂತೆ ಮಾಡಿರ್ತಾರೆ. ತದನಂತರ ಈ ಪಾದರಸದಂತಹ ಈ ಇದನ್ನು ಏನು ಆ ಕಾದಿರ್ತದಲ್ಲ, ಅದನ್ನು ರಸವನ್ನು ಬಿಟ್ಟಾಗ ಅಲ್ಲಿ ಒಳಗಡೆ ಹೋಗಿ ಅದರ ಪ್ರತಿಮೆ ಅದೇ ಸೇಮ್ ಅದೇ ಆಕಾರದಲ್ಲಿ ಮೂಡ್ತದೆ. ನೋಡಿ, ಇದಕ್ಕೆ ಯಾವ ದೊಡ್ಡ ಟೆಕ್ನಾಲಜಿ ಆಗಲಿ ಯಂತ್ರಗಳಾಗಲಿ ಬೇಕಾಗಿಲ್ಲ. ಭಾಳ ಸರಳವಾದಂತಹ ಒಂದು ನಮ್ಮ ದೇಶಿ ಜ್ಞಾನ ಅಂತ ಹೇಳ್ಬೋದು. ಅಂತಹ ದೇಶಿ ಜ್ಞಾನದಲ್ಲೇ ಆ ಪ್ರತಿಮೆಗಳನ್ನು ಕಡ್ದಿದ್ದಾರೇನೋ ಅನ್ನುವಷ್ಟು ಸುಂದರವಾಗಿ ಮೂಡಿಸ್ತಾರೆ.
ನೋಡಿ, ಈಗ ಪೆಟ್ಟಿಗೆಯ ಬಾಗಿಲನ್ನು ತೆಗೆದಿದ್ದಾರೆ. ಆ ಪ್ರತಿಮೆ ಏನು ಆ ಶಯನ ಮೂರ್ತಿ ರಂಗನಾಥ ಸ್ವಾಮಿ ಇತ್ತಲ್ಲ, ಅದರ ಪ್ರತಿಮೆ ಇದಾಗಿದೆ. ಅದನ್ನು ಈಗ ನೋಡಿ ಎಷ್ಟು ಚೆನ್ನಾಗಿ ಮೂಡಿದೆ ಅನ್ನೋದನ್ನು ನೋಡಿ. ಅದು ಸ್ವಲ್ಪ ಮಣ್ಣಿದೆ, ಅದನ್ನು ತೆಗಿತಾ ಇದ್ದಾರೆ. ಈಗ ಸ್ವಲ್ಪ ಅದನ್ನು ನೀರು ಹಾಕಿದ ಕೂಡಲೇ ಸೇಮ್ ಏನು ಆಗಲೇ ನೀವು ಕಂಚಿನ ಪ್ರತಿಮೆಯನ್ನು ನೋಡಿರಲ್ಲ, ಅದರ ತದ್ರೂಪವಾಗಿಯೇ ಈ ಪ್ರತಿಮೆ ಕೂಡ ಮೂಡಿ ನಿಂತಿದೆ. ನಮ್ಮ ಮನೆಯಲ್ಲಿ ವೇಸ್ಟಾಗಿ ಬಿದ್ದಿರುವಂತಹ ಹಳೆಯ ಪಾತ್ರೆಗಳನ್ನು ಕೊಟ್ಟು ಇಂತಹ ಪ್ರತಿಮೆಗಳನ್ನು ಮಾಡಿಸ್ಲಿಕ್ಕೆ ಎಷ್ಟು ಹಣವನ್ನು ಇವರು ತಗೊಳ್ತಾರೆ ಅಂತ ಹೇಳಿ ಅವರನ್ನೇ ಒಮ್ಮೆ ಕೇಳಿಬಿಡೋಣ.
ನೀವು ಎಷ್ಟು ವರ್ಷದಿಂದ ಇದು ಮಾಡ್ತಿದ್ದೀರಿ?
ಅಯ್ಯೋ, ನಮ್ಮ ತಾತ ನಾವು ಎಲ್ಲ ಇದೇ ಕೆಲಸ ಅಣ್ಣ.
ಹಾಂ, ಪರವಾಗಿಲ್ವಾ ಜೀವನಕ್ಕೆ?
ಪರವಾಗಿಲ್ಲ ಸರ್, ಸುಮಾರಾಗಿ ನಡೀತೈತೆ.
ಹಾಂ ಹಾಂ ಒಂದು ವಿಗ್ರಹಕ್ಕೆ ಎಷ್ಟು ರೇಟ್ ತಗೊಂತೀರಾ?
ಸೈಜ್ ಮೇಲೆ ಐತೆ ಅದು, ಇನ್ನೂರೈವತ್ತು, ನೂರೈವತ್ತು, ಮುನ್ನೂರೈವತ್ತು.
ಹಾಂ
ಹೆಂಗೆ ತೊಗೊಳ್ತೀರ ಹಂಗೆ, ಹೆಂಗೆ ಮಾಡಿಸ್ತೀರ ಹಂಗೆ.
ಹಾಂ.
ಸ್ನೇಹಿತರೆ, ಇವರು ನಿಮ್ಮೂರಿಗೂ ನಿಮ್ಮೂರಿನ ಬೀದಿಗೂ ಬರ್ಬೋದು. ಆಗ ನಿಮ್ಮನೆಯ ಹಳೆಯ ಪಾತ್ರೆಯಲ್ಲಿ ಸುಂದರವಾದ ಪ್ರತಿಮೆಯನ್ನು ಮಾಡಿಸ್ಕೊಳ್ಳಿ. ಅವ್ರಿಗೂ ಜೀವನ ಆಗಲಿ. ನಮಸ್ತೆ.